ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಕರವಾದ ಟಮಾಟೊ ಸಾರು ಮಾಡಿ ತೋರ್ಸಕತ್ತೀನಿ. ನಾಲ್ಕು ಟಮಾಟೊ ಹಣ್ಣು ತೊಗೊಂಡಿನಿ. ಅವು ಕೆಂಪು ಹಣ್ಣಾಗಿರಬೇಕು, ಅಂಥ ಟಮಾಟೊ ಹಣ್ಣು ತೊಗೊಳ್ರಿ. ಈಗ ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳಕತ್ತೀನಿ. ಎರಡು ಚಮಚ ಎಣ್ಣೆ ಹಾಕ್ಕೊಳೋಣ. ಈಗ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ ಟಮಾಟೊ ಹಣ್ಣು. ಈ ಥರ ಕೆಂಪಗೆ ಹಣ್ಣಾಗಿದ್ದು ತೊಗೊಳ್ರಿ ಆದಷ್ಟು. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳೋಣ ಇದನ್ನ. ಎಣ್ಣೆ ಒಳಗೆ ಈ ಥರ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗಿ ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತಿ ಸಾರು. ಹೀಗಾಗಿ ಈ ಟಮಾಟಣ್ಣು ಸಾರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಒಂದು ಎರಡು ಮೂರು ಥರ ಮಾಡ್ತೀನಿ. ಇವತ್ತು ಒಂದು ಥರ ನಾನು ಯಾವ ಥರ ಮಾಡೋದು ಅನ್ನೋದು ತೋರ್ಸಾಕತ್ತೀನಿ. ಈಗ ನಾನು ಎಣ್ಣೆ ಒಳಗೆ ಇದನ್ನು ಹುರ್ಕೊತೀನಿ. ಚಲೋತ್ನಾಗಿ ಇದನ್ನು ನೀರೆಲ್ಲ ಹೋಗಿ ಚಲೋತ್ನಾಗಿ ಮೆತ್ತಗಾಗಿರಬೇಕು. ಅಲ್ಲಿವರೆಗೂ ನಾವು ಇದನ್ನು ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ನೋಡಿರಿ ಎಷ್ಟು ಮೆತ್ತಗಾಗೈತಿ. ಇಷ್ಟ ಆದ್ರೆ ಸಾಕಾಗ್ತೈತಿ. ಸ್ವಲ್ಪ ಆರಾಕಿಡೋಣ ಇದನ್ನ. ಸುಡೋದು ಮಿಕ್ಸರ್ ಮಾಡಬಾರ್ದು, ಅದಕ್ಕೆ ಸ್ವಲ್ಪ ಆರಿಂದ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಹಾಕುವಂತಹ ಮೇನ್ ಅನ್ ಇಂಗ್ರೀಡಿಯೆಂಟ್ ಅಂದ್ರೆ ಈ ಶೇಂಗಾ ಪೌಡ್ರು. ಶೇಂಗಾನ ಚಲೋತ್ನಾಗಿ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದಿದ್ದು, ಪುಡಿ ಮಾಡಿ ಇಟ್ಕೊಂಡಿದ್ದು. ಈ ಪೌಡರ್ ಬೇಕೇ ಬೇಕು. ಶೇಂಗಾ ಹಾಕೋದ್ರಿಂದ ನಾವು ಭಾಳ ಟೇಸ್ಟ್ ಕೊಡ್ತೈತಿ. ಹೀಗಾಗಿ ಇದು ಆ ರೀತಿ ನೋಡ್ಬೋದು. ಈಗ ಮಿಕ್ಸರ್ ಜಾರಿಗೆ ನಾನು ಹಾಕ್ಕೊಳಕತ್ತೀನಿ. ಈಗ ನೀರು ಹಾಕದೆ ನಾವು ಇದನ್ನು ರುಬ್ಕೊಂಡು ಬರೋಣ ಅಂತ. ನೀರಿನ ಅಂಶ ಟಮಾಟ ಹಣ್ಣೊಳಗಿರೋದ್ರಿಂದ ನೀರಿನ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಸಣ್ಣಗೆ ನಾವು ಪೇಸ್ಟ್ ಮಾಡ್ಕೊಂಡು ಬಂದೇನಿ ನೋಡಿರಿ. ಈಗ ಒಂದು ಡಬರಿ ಇಟ್ಕೊಂಡೇನಿ, ಅದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಕಾದಿಂದ ಇದಕ್ಕೆ ಜೀರಿಗೆ ಒಂದು ಟೀ ಚಮಚ ಮತ್ತು ಸಾಸ್ವೆ ಕಾಲು ಚಮಚ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ ಚಲೋತ್ನಾಗ ಕಾದಿರಬೇಕು. ಜೀರಿಗೆ ಸಾಸ್ವೆ ಹಾಕ್ಕೊಂಡಾದ್ಮೇಲೆ ಕರಿಬೇವು ಹಾಕ್ಕೊಂಡೇನಿ. ಆಮೇಲೆ ಬೆಳ್ಳುಳ್ಳಿನ ಮೇಲಿನ ಸಿಪ್ಪೆ ತೆಗೆದು ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ ಇದಕ್ಕೆ. ಈರುಳ್ಳಿ ನೀವು ಬೇಕು ಅಂತಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಹಾಕಿದ್ರೆ ಭಾಳ ಮಸ್ತ್ ಟೇಸ್ಟ್ ಬರ್ತೈತೆ ಅಂತ ನಾನು ಹಾಕ್ಕೊಂಡೇನಿ. ಚಲೋತ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಅಂತ.
ಮಸ್ತಾಗಿ ಘಮ ಬರ್ತಿತ್ತು ಸಾರು ಮಾಡುವಾಗ. ಈಗ ನೋಡ್ರಿ, ಉಪ್ಪು, ಅರಿಶಿನ, ಖಾರದ ಪೌಡ್ರು, ಏನೇನು ಮಸಾಲ ಸಾಮಗ್ರಿಗಳದಾವು ಎಲ್ಲನೂ ಇದಕ್ಕೆ ಹಾಕ್ಕೊತ ನಾವು ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಈಗ ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರು ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಈಗ ನಾನು ಅರಿಶಿನದ ಪೌಡ್ರ್ ಹಾಕ್ಕೊಂಡೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ರನ್ನ ಭಾಳ ಟೇಸ್ಟಿ ಅನಿಸ್ತತಿ. ಹೀಗಾಗಿ ಮಕ್ಕಳು ಇತ್ತು ಅನ್ ಇದ್ವು ಅಂತಂದ್ರೆ, ಸಣ್ಣ ಮಕ್ಕಳು ಇದ್ರೆ ಖಾರ ತಿನ್ನಲ್ಲ ಅಂದ್ರೆ ನೀವು ಖಾರನ ಕಡಿಮೆ ಮಾಡ್ಕೋಬೋದು. ಈಗ ಗರಂ ಮಸಾಲ ಹಾಕ್ಕೊಂಡೀನಿ. ಗರಂ ಮಸಾಲ ಮತ್ತು ಸಾಂಬಾರು ಪೌಡ್ರು, ಉಪ್ಪು, ಅರಿಶಿನ, ಖಾರದ ಪೌಡ್ರು, ಗರಂ ಮಸಾಲ ಮತ್ತು ಸಾಂಬಾರಿನ ಪೌಡ್ರು. ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪೌಡ್ರ್ ಇದು. ಆ ರೆಸಿಪಿ ಕೂಡ ನನ್ನ ಚಾನಲ್ನಾಗ ಐತಿ, ನೋಡ್ಕೊಂಬರ್ರಿ. ನೋಡಿರಿ, ಖಾರದ ಪೌಡ್ರು ಮನ್ಯಾಗ ಮಾಡೋದ್ರಿಂದ ಫ್ರೆಶ್ ಆಗಿರ್ತೈತಿ, ಘಮನೂ ಚೆನ್ನಾಗಿರ್ತೈತಿ, ಅಡುಗೆನೂ ರುಚಿ ಬರ್ತೈತಿ ಅಂತಲೇ ಹೇಳ್ಬೋದು. ಈಗ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಮತ್ತು ಇನ್ನೂ ಒಂದು ಈ ಟಮಾಟೆ ಹಣ್ಣು ಸಾರಿಗೆ ಸ್ವಲ್ಪ ಬೆಲ್ಲನ ಹಾಕಿದ್ರೇ ಭಾಳ ಚೆನ್ನಾಗಿ ಟೇಸ್ಟ್ ಕೊಡ್ತೈತೆ ಅಂತ ಹೇಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ, ಎಲ್ಲನೂ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡು ಬಿಡೋಣಂತ. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಅದ್ರ ರುಚಿ ಒಂದು ಸ್ವಲ್ಪ ಅಂದ್ರೆ ಭಾಳ ಹುಳಿ ಇತ್ತು ಅಂತಂದ್ರೆ ಮ್ಯಾನೇಜ್ ಮಾಡುತ್ತೆ ಈ ಬೆಲ್ಲ. ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಪೇಸ್ಟ್ ಮಾಡಿರ್ತೀವಲ್ಲ, ಮಿಕ್ಸರ್ ಮಾಡಿರ್ತೀವಲ್ಲ, ಅದನ್ನು ನಾವು ಟಮಾಟ ಹಣ್ಣಿಂದು ಮಿಶ್ರಣನ ಇದಕ್ಕೆ ಸೇರಿಸ್ಕೊಳೋಣಂತ. ನಿಮ್ಗೆ ಸಾರು ಗಟ್ಟಿ ಬೇಕಾ ಅಥವಾ ಮೀಡಿಯಮ್ ಬೇಕಾ, ನೀರು ಬೇಕಾ, ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಬೇಕು. ಇದಕ್ಕೆ ಗಟ್ಟಿ ಅನ್ನಿಸ್ತು ಅಂತ ಹೇಳಿ ನಾನು ಮತ್ತೆ ಮತ್ತೆ ನೀರು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳಕತ್ತಿದ್ನಿ. ಈಗ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತಿ, ಭಾಳ ಟೇಸ್ಟ್ ಆಗ್ತೈತಿ. ಬೇಳೆ ಸಾರು ತಿಂದು ತಿಂದು ಬೇಜಾರಾದಾಗ ನಾಲ್ಕು ಟಮಾಟೆ ಹಣ್ಣು ಸಾಕು ಇದಕ್ಕೆ. ನಾಲ್ಕು ಟಮಾಟೆ ಹಣ್ಣಿನಿಂದ ನಾವು ಎಲ್ಲರೂ ಊಟ ಮಾಡುವಷ್ಟು ಸಾರಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ನಾವು ಕುಡಿನೂಬೋದು, ಸಾರನ್ನ ಸೂಪ್ ಟೈಪು ನಾವು ಕುಡಿಬೋದು, ಭಾಳ ಮಸ್ತ್ ಇರ್ತೈತಿ. ಚಲೋತ್ನಾಗಿ ಇದನ್ನು ಕುದಿಸ್ಬೇಕು, ಕುದಿಸಿದ್ರನ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಹೀಗಾಗಿ ನೋಡಿರಿ ಎಷ್ಟು ಮಸ್ತಾಗಿ ಕುದಿಯಾಕತ್ತೈತಿ. ಈ ಥರ ಕುದಿ ಬರಬೇಕದು. ಮತ್ತು ಇದಕ್ಕೆ ಲಾಸ್ಟಲ್ಲಿ ಒಂದು ನಾವು ವಸ್ತುನ ಬಿಟ್ಟೇವಿ, ಯಾವುದು ಅಂದ್ರೆ ಶೇಂಗಾ ಪೌಡ್ರು. ಶೇಂಗಾ ಪೌಡ್ರು ಮೊದ್ಲು ಹಾಕ್ಕೋಬೇಡ್ರಿ, ಲಾಸ್ಟ್ ಇನ್ನೇನು ಆರಿಸ್ಬೇಕು ಅಂದಾಗ ನಾವು ಶೇಂಗಾ ಪೌಡ್ರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಸಾರು ರೆಡಿ ಆಗುತ್ತೆ.
ಶೇಂಗಾ ಪೌಡ್ರು ಒಟ್ಟು ಹಾಕ್ಲಿಲ್ಲಂಗೆ ಬಿಡಬೇಡ್ರಿ, ಅದನ್ನ ಹಾಕಬೇಕಾಗುತ್ತೆ. ಅಂದ್ರೆ ಟೇಸ್ಟು ಸಖತ್ತಾಗಿರ್ತೈತೆ ಅಂತಲೇ ಹೇಳ್ಬೋದು ಶೇಂಗಾ ಪೌಡ್ರ್ ಹಾಕೋದ್ರಿಂದ. ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು ಶೇಂಗಾ. ನೋಡಿರಿ, ಈಗ ಶೇಂಗಾ ಪೌಡ್ರನ್ನ ಹಾಕೊಳಕತ್ತೀನಿ, ಎಲ್ಲನೂ ಶೇಂಗಾ ಪೌಡ್ರ್ ಹಾಕೊಳಕತ್ತೀನಿ. ಒಂದು ಮುಷ್ಟಿಯಷ್ಟು ಇದ್ವು ಶೇಂಗಾ, ಅವನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು. ಬಿಸಿ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ, ಹಪ್ಪಳ, ಈ ಸಾರು ಇದ್ದರೆ ಏನೂ ಬೇಡ ನೋಡಿರಿ, ಭಾಳ ಮಸ್ತ್ ಇರ್ತೈತಿ. ಒಂದು ಸಾರಿ ಈ ಸಾರನ್ನ ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸೊಬ್ರೇನಾದರೂ ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ. ಇನ್ನೊಂದು ಸ್ವಲ್ಪ ಕುದಿಸಿದೆ ನಾನು ಶೇಂಗಾ ಪೌಡ್ರ್ ಹಾಕಿಂದ. ಈಗ ನೋಡಿರಿ ಕಲರ್ ಎಷ್ಟು ಚೆಂದ ಬಂದೈತಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.